ದುರ್ಗಾ ದೇವಿಯ ನಾಲ್ಕನೆಯ ರೂಪವಾದ ಕುಷ್ಮಾಂಡ ದೇವಿಯನ್ನು ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಲಾಗುತ್ತದೆ. ಆದಿಶಕ್ತಿಯ ಈ ರೂಪವು ಮುಗುಳ್ನಗೆಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದೆ ಎಂದು ನಂಬಲಾಗಿದೆ. ಈ ಅಷ್ಟಭುಜ ದೇವಿಯನ್ನು ಆಹ್ವಾನಿಸಲು ಅನೇಕ ಪೂಜೆಗಳು, ಶ್ಲೋಕಗಳು, ವೈದಿಕ ಆಚರಣೆಯನ್ನು ನಡೆಸಲಾಗುತ್ತದೆ. ಆಕೆಯ ವ್ಯಕ್ತಿತ್ವದಿಂದ ಹೊರಹೊಮ್ಮುವ ಚಿನ್ನದ ಬೆಳಕಿನಿಂದ ಅವಳ ಮೈಬಣ್ಣವು ಹೊಳೆಯುತ್ತದೆ ಎಂದು ಹೇಳಲಾಗುತ್ತದೆ. ದೇವಿಗೆ ಎಂಟು ಕೈಗಳಿವೆ, ಆದ್ದರಿಂದ ಅವಳನ್ನು ಅಷ್ಟಭುಜೆ ಎಂದು ಕರೆಯುತ್ತಾರೆ. ದೇವಿಯು ತನ್ನ ಕೈಯಲ್ಲಿ ಬಿಲ್ಲು, ಬಾಣ, ಕತ್ತಿ, ಗದೆ ಮತ್ತು ಜೇನು ಕಮಲವನ್ನು ಹಿಡಿದುಕೊಂಡು ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ. ಸೂರ್ಯನಂತೆ ಹೊಳೆಯುವ ಸೆಳವು ಏಕರೂಪವಾಗಿ ಹೊರಹೊಮ್ಮುತ್ತದೆ. ಎಲ್ಲ ದಿಕ್ಕುಗಳು ಬೆಳಕನ್ನು ನೀಡುತ್ತದೆ. ಅವಳು ತನ್ನ ಎಂಟನೇ ಕೈಯಲ್ಲಿ ಜಪಮಾಲೆಯನ್ನು ಹೊಂದಿದ್ದಾಳೆ. ಅದು ತನ್ನ ಭಕ್ತರಿಗೆ ಅಷ್ಟಸಿದ್ಧಿ ಮತ್ತು ನವಸಿದ್ಧಿಗಳನ್ನು ಅನುಗ್ರಹಿಸುತ್ತದೆ. ಭಗವಾನ್ ವಿಷ್ಣುವು ಕೂಷ್ಮಾಂಡ ದೇವಿಯ ಸಹಾಯದಿಂದ ಇಡೀ ವಿಶ್ವವನ್ನು ಸೃಷ್ಟಿಸಿದನು. ಯಾವುದೇ ಸೃಷ್ಟಿಯ ಅಸ್ತಿತ್ವವಿಲ್ಲದಿದ್ದಾಗ ಮತ್ತು ಎಲ್ಲ ದಿಕ್ಕುಗಳಲ್ಲಿ ಕತ್ತಲೆ ಮಾತ್ರ ಇದ್ದಾಗ ಅವನು ತನ್ನ ಸಣ್ಣ ಮತ್ತು ದೈವಿಕ ನಗುವಿನೊಂದಿಗೆ ವಿಶ್ವವನ್ನು ಮೊಟ್ಟೆಯ ರೂಪದಲ್ಲಿ ಸೃಷ್ಟಿಸಿದನು. ಅವಳ ದಿವ್ಯವಾದ ನಗುವು ಸೂರ್ಯನ ಕಿರಣಗಳಂತೆ ಎಲ್ಲಾ ದಿಕ್ಕುಗಳಲ್ಲಿ ಇಡೀ ವಿಶ್ವವನ್ನು ಬೆಳಗುವಂತೆ ಅರಳಿತು. ಅವನು ವಿಶ್ವವನ್ನು ಮೊಟ್ಟೆಯ ರೂಪದಲ್ಲಿ ಸೃಷ್ಟಿಸಿದ್ದರಿಂದ ಅವಳನ್ನು ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಅವಳು ಸೂರ್ಯ ದೇವನಿಗೆ ನಿರ್ದೇಶನವನ್ನು ನೀಡುತ್ತಾಳೆ. ಅವಳು ತನ್ನ ಹೊಳಪಿನಿಂದ ಸೂರ್ಯನಿಗೆ ಬೆಳಕನ್ನು ನೀಡುತ್ತಾಳೆ ಮತ್ತು ಆದ್ದರಿಂದ ಅವಳು ಸೂರ್ಯನ ಮಧ್ಯಭಾಗದಲ್ಲಿ ನೆಲೆಸುತ್ತಾಳೆ ಎಂಬ ಮಾತಿದೆ. ಅವನ ದೇಹವು ಚಿನ್ನದ ಬಣ್ಣದಲ್ಲಿದೆ ಮತ್ತು ಅವನ ಮುಖವು ಹೊಳೆಯುತ್ತದೆ. ಅವಳು ನಿಮ್ಮ ಜೀವನದಿಂದ ಎಲ್ಲಾ ತೊಂದರೆಗಳು ಮತ್ತು ದುಃಖವನ್ನು ತೆಗೆಯುತ್ತಾಳೆ ಮತ್ತು ಶಕ್ತಿ ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಪುರಾಣಗಳ ಪ್ರಕಾರ ಕೂಷ್ಮಾಂಡ ಪೂಜೆಯ ನಂತರ ಒಬ್ಬರು ಶಿವ ಮತ್ತು ಬ್ರಹ್ಮನನ್ನು ಪೂಜಿಸಬೇಕು. ಧೂಪ, ದೀಪ ಮತ್ತು ನೈವೇದ್ಯದೊಂದಿಗೆ ಮಾಡುವ ಕೂಷ್ಮಾಂಡ ಪೂಜೆಯನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ವೈದಿಕ ನಂಬಿಕೆಗಳ ಪ್ರಕಾರ ಮಾತಾ ಕೂಷ್ಮಾಂಡವು ಅನಾಹತ ಚಕ್ರಕ್ಕೆ ಸಂಬಂಧಿಸಿದೆ. ಇದು ಯೋಗಿ, ಅನ್ವೇಷಕ ಮತ್ತು ಭಕ್ತನು ಅನಾಹತ ಚಕ್ರವನ್ನು ಶುದ್ಧ ಹೃದಯದಿಂದ ಪ್ರವೇಶಿಸಲು ಮತ್ತು ಸ್ವಲ್ಪ ಭಕ್ತಿ ಮತ್ತು ಮನಸ್ಸಿನ ಶ್ರದ್ಧೆಯಿಂದ ಕೂಷ್ಮಾಂಡ ದೇವಿಯನ್ನು ಪೂಜಿಸಲು ಅನುವು ಮಾಡಿಕೊಡುತ್ತದೆ. ಅವನು ತನ್ನ ತಾಯಿಯ ಕೃಪೆಯಿಂದ ಬಯಸಿದ ಫಲಿತಾಂಶವೂ ಪಡೆಯುತ್ತಾನೆ. ದೇವಿಯು ತನ್ನ ಭಕ್ತರ ಜೀವನದಿಂದ ಎಲ್ಲಾ ದುಃಖ ಮತ್ತು ತೊಂದರೆಗಳನ್ನು ತೊಡೆದು ಹಾಕುತ್ತಾಳೆ ಮತ್ತು ಅವರಿಗೆ ಉತ್ತಮ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾಳೆ. ತಾಯಿ ದೇವಿಗೆ ಆಹಾರವನ್ನು ಅರ್ಪಿಸುವಾಗ ಅದರಲ್ಲಿ ಕುಂಬಳಕಾಯಿ ತರಕಾರಿಯನ್ನು ಖಂಡಿತವಾಗಿ ಬಳಸಬೇಕು, ಏಕೆಂದರೆ ಇದು ತಾಯಿ ಕೂಷ್ಮಾಂಡ ನೆಚ್ಚಿನ ತರಕಾರಿಯಾಗಿದೆ.